ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅತಿ ಮುಖ್ಯವಾದ ಮಾಹಿತಿಯನ್ನು ಹೇಳ್ತೇನೆ. ಹಾಗಾಗಿ ತಮ್ಮಲ್ಲಿ ಮನವಿ ಕೂಡ ಮಾಡ್ತಾ ಇದ್ದೇನೆ, ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೆ ಪೂರ್ತಿಯಾಗಿ ನೋಡಿ. ನೋಡಿ, ನೀವು ಅರ್ಧಕ್ಕೆ ವಿಡಿಯೋವನ್ನ ಸ್ಕಿಪ್ ಮಾಡಿದ್ರೆ ನಿಮಗೆ ಮಾಹಿತಿ ಸಿಗಲ್ಲ. ಸೊ ಹಾಗಾಗಿ ಅರ್ಧಕ್ಕೆ ವಿಡಿಯೋ ನೋಡಿ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕೇಳ್ತಾ ಇದ್ದಾರೆ, ಸರ್ ನಮಗೆ 12 ಮತ್ತು 13ನೇ ಕಂತಿನ ಹಣ ಇಲ್ಲಿಯವರೆಗೂ ಬಂದಿಲ್ಲ, ಈ ಯೋಜನೆಯನ್ನ ಮುಂದೆ ಸ್ಟಾಪ್ ಮಾಡ್ತಾರೆ ಎಂದು ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈ 12ನೇ ಮತ್ತು 13ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಬಹಳಷ್ಟು ಜನ ನಮ್ಮ ಚಾನಲ್ ಮೂಲಕ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀರಾ, ಆದ್ರೆ ಇನ್ನು 50ರಷ್ಟು ಜನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಸೊ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ನೋಡಿ ಸ್ನೇಹಿತರೆ, ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಈ ಚಾನಲ್ ಮೂಲಕ ತಿಳಿಸ್ಕೊಡಲಾಗುತ್ತೆ. ಹಾಗಾಗಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ, ಓಕೆನಾ? ಸೊ ಈಗ ನಿನ್ನೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು, gruhalakshmi ಇನ್ನೂ 2 ಕಂತುಗಳು ಬಾಕಿ ಇವೆ ಮೇಡಮ್, ಯಾವಾಗ ಹಾಕ್ತೀರಾ ಎಂದು ಮಾಧ್ಯಮದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಅವರು ಅದರ ಬಗ್ಗೆ ಮಾಹಿತಿಯನ್ನ ಕೇಳ್ತಾ, gruhalakshmi 2 ತಿಂಗಳ ಹಣ ಯಾಕೆ ಬಿಡುಗಡೆ ಆಗಿಲ್ಲ, ಯಾವಾಗ ಬಿಡುಗಡೆ ಮಾಡ್ತೀರಾ, ಜನರು ಸಾಕಷ್ಟು ಕೇಳ್ತಾ ಇದ್ದಾರೆ, ಇದರ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡಿ ಎಂದಾಗ, ನಾನೀಗ ಆಲ್ರೆಡಿ ಸಾಕಷ್ಟು ಬಾರಿ ನಿಮಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ. gruhalakshmi ಯೋಜನೆ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ಇದು ಸತ್ಯ, ಇದು ನಿತ್ಯ, ಯಾವುದೇ ಕಾರಣಕ್ಕಾಗಿ ಈ ಯೋಜನೆಯನ್ನು ನಿಲ್ಲಿಸಲ್ಲ, ನಿರಂತರವಾಗಿ ಜಾರಿಯಲ್ಲಿ ಇರುತ್ತೆ. ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಅವರು ಮಾಹಿತಿಯನ್ನು ಕೊಡ್ಲಿಲ್ಲ, ಬಟ್ ಆದ್ರೆ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಯಾಕೆ ಆ ವರ್ಡ್ ನ ಯೂಸ್ ಮಾಡಿದ್ರು ಅಂದ್ರೆ, ಸಹಜವಾಗಿ ಯಾವಾಗ 3-4 ತಿಂಗಳು ಲೇಟ್ ಆಗುತ್ತೋ, ಈ ಮುಂಚೆನೂ ಕೂಡ ಎಲೆಕ್ಷನ್ ಬಳಿಕ 3-4 ತಿಂಗಳು ಲೇಟ್ ಆದ ತಕ್ಷಣ ಸಾಕಷ್ಟು ಜನರಲ್ಲಿ ಒಂದು ಡೌಟ್ ಶುರು ಆಗಿಬಿಟ್ಟಿತ್ತು. ಲೋಕಸಭೆ ಫಲಿತಾಂಶದ ನಂತರ gruhalakshmi ಯೋಜನೆಯನ್ನ ಸ್ಟಾಪ್ ಮಾಡಿಬಿಟ್ರು, ಹಣ ಬರ್ತಾನೆ ಇಲ್ಲ ಅಂತ ಹೇಳಿ ವಿರೋಧ ಪಕ್ಷದವರು ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ಸರ್ಕಾರದ ಬಳಿ ಹಣನೇ ಇಲ್ಲ, ಇವರು ಯಾವ ಕಾರಣಕ್ಕೂ ಕೊಡಲ್ಲ ಅಂತ ಹೇಳಿ ಸುದ್ದಿಯನ್ನ ಹಂಚ್ತಾ ಇದ್ರು. ಯಾವಾಗ ಜಾಸ್ತಿ ಡಿಲೇ ಆಗುತ್ತೋ ಸರ್ಕಾರಕ್ಕೆ ನಾನು ಕೂಡ ಮನವಿ ಮಾಡೋದೇನಂದ್ರೆ, ಆದಷ್ಟು ಡಿಲೇ ಮಾಡದೇನೆ ಅಟ್ಲೀಸ್ಟ್ ಒಂದೊಂದು ಕಂತನ್ನ ಒಟ್ಟಿಗೆ ಬಿಡುಗಡೆ ಮಾಡೋದಕ್ಕಿಂತ ಒಂದೊಂದೇ ಕಂತು ಹಾಕಿದ್ರು ಕೂಡ ನೀವು 12ನೇ ಕಂತು ಒಂದನ್ನಾದ್ರೂ ಸ್ವಲ್ಪ ಜನರಿಗೆ ರಿಲೀಸ್ ಮಾಡ್ತಾ ಹೋಗಿ. ಯಾಕಂದ್ರೆ ಜನರಿಗೆ ಈ ಯೋಜನೆ ಸ್ಟಾಪ್ ಆಗುತ್ತೆ, ಸರ್ಕಾರದಲ್ಲಿ ಹಣ ಇಲ್ಲ, ಇವರು ಸುಮ್ನೆ ಬರ್ತೆ ಬರ್ತೆ ಅಂತ ಹೇಳ್ತಾ ಇದ್ದಾರೆ, ಹಾಗಂತ ಜನ ಮಾತಾಡ್ತಾ ಇದ್ದಾರೆ. ಸೊ ಆ ಉದ್ದೇಶದಿಂದಾಗಿ ಇದು ಯಾವಾಗಲೂ ಕೂಡ gruhalakshmi ಯೋಜನೆ ಇದು ಸತ್ಯ, ಇದು ನಿತ್ಯ, ಇದು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ ಅಂತ ಮಾಹಿತಿಯನ್ನು ಹೇಳ್ತಾರೆ. ಅದರಿಂದ ನಿಮಗೆ ಅರ್ಥ ಆಗುತ್ತೆ, ಬರೋದು ಒಂದು 4 ದಿನ ಲೇಟ್ ಆಗುತ್ತೆ, ಆದ್ರೆ ಸ್ಟಾಪ್ ಅಂತೂ ಆಗಲ್ಲ. ಎಲ್ಲರಿಗೂ ಕೂಡ 2 ತಿಂಗಳ ಹಣವನ್ನು ಕೊಟ್ಟೆ ಕೊಡ್ತೀವಿ, 12 ಮತ್ತು 13ನೇ ಕಂತಿನ ಹಣ ಕೊಟ್ಟೆ ಕೊಡ್ತೀವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಹಂತದಲ್ಲಿ ಕ್ಯಾಬಿನೆಟ್ ನಲ್ಲಿ ಚರ್ಚೆಗಳು ಆದ ಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಒಂದು ಆದೇಶನ ಕೊಡಲಾಗುತ್ತೆ. ಈ ಮೂಲಕ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಲ್ಲಿ 3 ತಿಂಗಳ ಹಣನ ಗೃಹಲಕ್ಷ್ಮಿಯರಿಗೆ ಖಾತೆಗಳಿಗೆ ಬಿಡಲು ಅನುಮೋದನೆ ಸಿಕ್ಕಿದೆ. ನೋಡಿ ಸ್ನೇಹಿತರೆ, ಈಗಾಗಲೇ gruhalakshmi ಫಲಾನುಭವಿಗಳು ಹಣ ಇವತ್ತು ಬರುತ್ತಾ ನಾಳೆ ಬರುತ್ತಾ ಅಂತ ಕಾದು ಕಾದು ಸಾಕಾಗಿದೆ.
ಈಗ ಸರ್ಕಾರದಿಂದ ಅನುಮೋದನೆ ಸಿಕ್ಕಿದೆ. ಜುಲೈ ಆಗಸ್ಟ್ ಕಂತಿನ ಜೊತೆಗೆ ಸೆಪ್ಟೆಂಬರ್ನ ಕಂತಿಗೂ ಬಜೆಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಆದಷ್ಟು ಬೇಗನೆ ಫಲಾನುಭವಿಗಳಿಗೆ ಹಣ ಬಂದು ಸೇರುತ್ತೆ. ಒಟ್ಟು ಈ ಮೂಲಕ 6,000ದವರೆಗೆ ಹಣ ಜಮಾ ಮಾಡ್ತಾರೆ. ಹಾಗಾಗಿ ಯಾರೂ ಕೂಡ ಆತಂಕ ಪಡಬೇಡಿ. gruhalakshmi ಯೋಜನೆ ಕುರಿತು ಮಾಹಿತಿಗಳನ್ನ ನಮ್ಮ ಚಾನಲ್ ಮೂಲಕ, ವಿಡಿಯೋಗಳ ಮೂಲಕ ಮಾಹಿತಿಯನ್ನ ತಿಳಿಸ್ತೇವೆ. ಸೊ ಇಷ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿಯಾಗಿರುತ್ತೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ವಾಟ್ಸ್ಆಪ್ ಗ್ರೂಪ್ಗಳ ಮೂಲಕ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.